ನಮ್ಮ ಬಯಲುಸೀಮೆಯ ಹಳ್ಳಿಗಳ ಕಡೆ ಗೃಹಿಣಿಯರು ತರಕಾರಿ ಕೊಳ್ಳಿಕ್ಕೆ ಕೊಂಚ ಬ್ರೇಕ್ ಹಾಕಿದ್ದಾರೆ. ಈ ಬ್ರೇಕು ಈ ಚೈತ್ರ ಮಾಸದಿಂದ ಶುರುವಾಗಿ ಆದ್ರಿ ಮಳೆ ಬೀಳೋವರೆಗೂ ಮುಂದುವರಿತದೆ. ಯಾಕಪ್ಪ ಅಂದರೆ ಹುಣಸೆ ಮರಗಳು ಚಿಕ್ತಿವೆ. ನಿನ್ನೆ ಮೊನ್ನೆವರೆಗೂ ಅಳ್ಳಾಡಿಸ್ಕೊಂಡು ಹುಣಸೆ ಹಣ್ಣು ಉದುರಿಸಿದ ಹುಣಸೆ ಮರಗಳು ಈಗಾಗಲೇ ಚಿಕ್ತಿವೆ. ಹೀಗಾಗಿ ಮುಂಜಾನೆ ಆದರೆ ಸಂಜೆ ಆದರೆ ನಾ ಮುಂದು ತಾ ಮುಂದು ಅಂತ ಜನ ಹುಣಸೆ ಚಿಗುರು ಕೀಳಲಿಕ್ಕೆ ಹುಣಸೆ ಮರದ ಸುತ್ತ ಮುಗಿ ಬೀಳ್ತಾ ಇದ್ದಾರೆ. ಹೌದು, ಈ ನಮ್ಮ ಬಯಲುಸೀಮೆಯ ಜಿಲ್ಲೆಗಳಾದಂತಹ ಚಿತ್ರದುರ್ಗ, Tumkur, ಬಳ್ಳಾರಿ ಮತ್ತಿತರ ಜಿಲ್ಲೆಗಳಲ್ಲಿ ಹುಣಸೆ ಹೂವಿನಿಂದ, ಹುಣಸೆ ಚಿಗುರಿನಿಂದ ವಿಶೇಷವಾದಂತಹ ಸಾರು ಮಾಡುವುದು ಈ ನಮ್ಮ ಗೃಹಿಣಿಯರಿಗೆ ಕರಗತವಾಗಿಬಿಟ್ಟಿದೆ. ಪರಂಪರಾಗತವಾಗಿ ಪ್ರತಿ ವರ್ಷ ಹುಣಸೆ ಚಿಗುರಿನಿಂದ, ಹೂವಿನಿಂದ ಸಾಂಬಾರು ಮಾಡಿ ಸೌದವರಿಗೆ ಈಗ ಹುಣಸೆ ಚಿಗುರು ನೋಡಿದ ಕೂಡಲೇ ಬಾಯಲ್ಲಿ ನೀರೂರೋದು ಸಹಜವಾಗಿಬಿಟ್ಟಿದೆ. ಈ ಹುಣಸೆ ಚಿಗುರಿನಿಂದ ಮಾಡಿದ ಗಟ್ಟಿಯಾದ ಸಾರು ಮತ್ತು ರಾಗಿ ಮುದ್ದೆ ಕಾಂಬಿನೇಷನ್ ಅಂದರೆ ಸೂಪರು, ಬಾಯಿಗಂತೂ ಭಾಳ ರುಚಿಯಾಗಿರುತ್ತೆ. ಈ ಹುಣಸೆ ಚಿಗುರಿನಿಂದ ಬರೀ ಸಾಂಬಾರು ಒಂದೇ ಅಲ್ಲದೆ ಅದರಲ್ಲಿ ಹೆಚ್ಚಿನ ನೈಪುಣ್ಯತೆಯನ್ನು ಸಾಧಿಸಿದ ಗೃಹಿಣಿಯರು ಉಳುಸೊಪ್ಪು, ಬಸ್ಸಾರು, ಕುಪ್ಸೊಪ್ಪು, ಚಟ್ನಿ, ಪಲ್ಯ ಹೀಗೆ ತರಾವರಿ ಅಡುಗೆಗಳನ್ನು ಮಾಡ್ತಾರೆ. ಈ ಹುಣಸೆ ಚಿಗುರನ್ನು ಇತರೆ ಸೊಪ್ಪುಗಳ ಜೊತೆ ಬೆರೆಸಿ ಇಲ್ಲವೇ ಬರೀ ಹುಣಸೆ ಚಿಗುರಿನಿಂದಲೇ ರಸಮನ್ನು ಮಾಡ್ತಾರೆ. ಆ ರಸಮನ್ನು ತುಂಬ ಇಷ್ಟಪಟ್ಟು ಸವಿಬೇಕು ಹಾಗಿರ್ತದೆ. ಈ ಈ ರಸಮನ್ನು ಸವಿಯೋದ್ರಿಂದ ಕಫ ನಿವಾರಣೆ ಆಗೋದ್ರ ಜೊತೆಗೆ ಪಿತ್ತ ಕೂಡ ಹೋಗ್ತದೆ ಅಂತ ಹೇಳ್ತಾರೆ. ಮುಂಗಾರಿಗೆ ಮೊದಲು ಈ ಹುಣಸೆ ಚಿಗುರು ಮತ್ತು ಹುಣಸೆ ಹೂವಿನ ಸಾಂಬಾರನ್ನು ಸವಿಯೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ ಅನ್ನುವಂತಹ ನಂಬಿಕೆ ನಮ್ಮ ಗ್ರಾಮೀಣ ಜನರಲ್ಲಿದೆ. ಯಾಕೆಂದರೆ ಈ ಹುಣಸೆ ಚಿಗುರು ಮತ್ತು ಹೂವಿನಲ್ಲಿ ಕಿತ್ತಳೆ, ದಾಳಿಂಬೆ, ನಿಂಬೆ, ಚಕ್ಕೋತ ಮತ್ತು ನೆಲ್ಲಿಗಿಂತ ಹೆಚ್ಚಿನ ಸಿ ವಿಟಮಿನ್ನು ಇದರಲ್ಲಿ ಸಿಗ್ತದೆ. ಹೀಗಾಗಿ ನಮಗೆ ಬರುವಂತಹ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇದು ಮದ್ದಾಗಿ ಕೂಡ ನಮ್ಮ ದೇಹದಲ್ಲಿ ವರ್ಕ್ ಮಾಡ್ತದೆ ಅನ್ನುವಂಥದ್ದು ಗ್ರಾಮೀಣ ಜನರ ಪುರಾತನ ನಂಬಿಕೆ ಆಗಿದೆ. ಹಾಗಿದ್ರೆ ಈ ಹುಣಸೆ ಚಿಗುರು ಅಥವಾ ಹುಣಸೆ ಹೂವು ಯಾವ್ಯಾವ ಕಾಯಿಲೆಗಳಿಗೆ ಮದ್ದಾಗಿ ವರ್ಕ್ ಆಗ್ತದೆ ಅನ್ನೋದನ್ನು ತಿಳಿಯೋದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈ ಹುಣಸೆ ಚಿಗುರಿನ ಸದ್ಬಳಕೆಯಿಂದ ಅಂದರೆ ಇದರಿಂದ ಸಾಂಬಾರು, ಚಟ್ನಿ, ಪಲ್ಯ, ರಸಮ್ಮು ಇತ್ಯಾದಿ ಮಾಡಿ ದೇಹಕ್ಕೆ ಸೇವನೆ ಮಾಡೋದರಿಂದ ಮಧುಮೇಹ, ಪಿತ್ತವಿಕಾರ, ಚರ್ಮ ರೋಗಗಳು, ಅಲ್ಸರು, ಕ್ಯಾನ್ಸರು ಮೊದಲಾದವುಗಳನ್ನು ಹದ್ದುಬಸ್ತಿನಲ್ಲಿಡಲು ಇದು ಸಹಾಯ ಮಾಡ್ತದೆ. ದೇಹಕ್ಕೆ ಆಗಿರುವಂತಹ ಗಾಯಗಳು ಇದರ ಸೇವನೆಯಿಂದ ಬೇಗ ವಾಸಿಯಾಗ್ತವೆ. ಅಲ್ಲದೆ ನಿಶಕ್ತಿಯನ್ನು ನಿವಾರಿಸುವಲ್ಲಿ ಇದು ಸಹಕಾರಿಯಾಗಿದೆ. ಈ ಹುಣಸೆ ಚಿಗುರು ಪೋಷಕಾಂಶಗಳ ಅಗರ ಅಂತಲೇ ಕರೀತಾರೆ. ಹೀಗಾಗಿ ಇದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣ ಈ ಹುಣಸೆ ಚಿಗುರು ಮತ್ತು ಹೂವಿನಲ್ಲಿದೆ ಅಂತ ಹೇಳ್ತಾರೆ.
ಹುಣಸೆ ಮುಖ್ಯವಾಗಿ ಉಷ್ಣವಲಯದ ಬೆಳೆಯಾಗಿದೆ. ಅಂದರೆ ಇದು ಬಂಜರು ಭೂಮಿ, ಬರಪೀಡಿತ ಪ್ರದೇಶದಲ್ಲಿ ಬಹಳ ಸಮೃದ್ಧವಾಗಿ ಬೆಳೀತದೆ. ಈ ಪ್ರದೇಶದ ಅಂದರೆ ಬರಪೀಡಿತ ಪ್ರದೇಶದ ಒಂದು ಅಮೂಲ್ಯ ವೃಕ್ಷ ಅಂತಲೇ ಇದನ್ನು ಕರೀತಾರೆ. ಇಷ್ಟೆಲ್ಲ ಅಮೂಲ್ಯ ಉಪಯೋಗಗಳಿರುವಂತಹ ಈ ಹುಣಸೆ ಹೂವು ಮತ್ತು ಹುಣಸೆ ಚಿಗುರಿನ ಸಾಂಬಾರನ್ನು ಈ ನಮ್ಮ ಬಯಲುಸೀಮೆಯ ಜಿಲ್ಲೆಗಳಲ್ಲಿ ಬಿಟ್ಟರೆ ಬೇರೆ ಕಡೆ ಮಾಡುವಂಥದ್ದು ಭಾಳ ವಿರಳ. ಹೀಗಾಗಿ ಈ ಹುಣಸೆ ಚಿಗುರು ಮತ್ತು ಹುಣಸೆ ಹೂವಿನ ಸಾಂಬಾರು ಮಾಡುವುದು ಹೇಗೆ ಅನ್ನೋದನ್ನು ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ನೋಡಿ ಈ ಸಾಂಬಾರನ್ನು ನೀವೇ ನಿಮ್ಮ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದಾಗಿದೆ. ಈ ಹುಣಸೆ ಹೂವು ಅಥವಾ ಚಿಗುರಿನ ಸಾಂಬಾರು ದೇಹಕ್ಕೆ ತಂಪನ್ನು ನೀಡ್ತದೆ, ನಮ್ಮ ಮಾನಸಿಕ ಸ್ವಾಸ್ಥ್ಯವನ್ನು ಹೆಚ್ಚಿಸ್ತದೆ. ಹೀಗಾಗಿ ಬೇಸಿಗೆ ಬಂದ ಕೂಡಲೇ ಬೇಸರ ಅನಿಸಿರೂ ಕೂಡ ಈ ಹುಣಸೆ ಮರ ಚಿಗುರ್ತಾವಲ್ಲ ಅನ್ನೋದೇ ನಮ್ಮ ಬಯಲುಸೀಮೆಯ ಜನರ ಸಂಭ್ರಮ ಕೂಡ ಆಗಿರ್ತದೆ. ಈವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.